So friends, ಮೊದಲು ಈ ಆ್ಯಪಲ್ ವಿಡಿಯೋ ನೋಡಿ, ಆಮೇಲೆ ಫನ್ನಿ ಕಮೆಂಟ್ಸ್ ನೋಡೋಣ. Let's go.
ಅಣ್ಣ, ಆಪಲ್ ಎಷ್ಟು ಕೆಜಿ?
150 ರೂಪಾಯಿ ಕೆಜಿ.
2 ಕೆಜಿ ಕೊಡೋಣ.
2 ನಿಮಿಷ ಕೊಟ್ಟೆ.
ಅಣ್ಣ, ಎಷ್ಟಾಯ್ತಣ್ಣ?
300 ರೂಪಾಯಿ ಅಣ್ಣ.
ಏಯ್, ಏನ್ ಹುಡುಕ್ತಾ ಇದೀಯಾ?
ಪರ್ಸ್ ಕಾಣ್ತಾ ಇಲ್ಲ ಮಚ್ಚ.
ಏಯ್, ಸರಿಯಾಗಿ ಹುಡುಕು.
ಇಲ್ಲ, ನಿನ್ನೆ ತಾನೇ ಸ್ಯಾಲ್ರಿ ಆಗಿತ್ತು, 10,000 ಇತ್ತು ಆ ಪರ್ಸಲ್ಲಿ.
ಇರ್ಲಿ ಹೇಳಣ್ಣ, ನೆಕ್ಸ್ಟ್ ಟೈಮ್ ಕೊಡವಂತ್ರಿ.
ಸರಿ ಅಣ್ಣ, thanks.
So ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಅವನು ಮಿಂಡ್ರಿ ಆದ್ರೆ ನೀವು ಜಗತ್ ಮಿಂಡ್ರಿ. ಸೂಪರ್ ಬ್ರೋ, ನೀವು ಮಾಡಿದ್ದು ಸರಿ. ಮಾಡಿದ್ದು ನೋ ಮಾರಾಯ. ಪಾಪ 300 ರೂಪಾಯಿ ಮಾನಸಿಕ ಆಯ್ತು. ನೀನು 7 ಮಿಂಡ್ರಿ ಆದ್ರೆ ಅವ್ರ 14 ಮಿಂಡ್ರಿ ಕಣ.